ಚಿಕನ್ ಮಾಡಿತ್ತು ನಮ್ಮಪ್ಪ ಮತ್ತು ಶರಣ ದಿಶಾ.
ವಿದ್ಯಾ, ನಿಂತ್ಕೊಂಡು ಚಿಂಟುಕೋಗಿ ಅನ್ನ ಅಂತ ನಾಯಿ ಕೊಡೋಗು.
ಕೊಡು.
ಏನಂತೆ ಮತ್ತೆ ಗರಂ ಮಸಾಲ?
ಹ್ಞೂ, ಡೈರೆಕ್ಟ್ ಫಸ್ಟು ಈರುಳ್ಳಿ.
ಆಮೇಲೆ ಅದು ಮಿಕ್ಸರು ಮಾಡಿರ್ತೀವಲ್ಲ ಹಾಕೋದು. ಆಮೇಲೆ ಎಲ್ಲ ಮಸಾಲೆಗಳು ಹಾಕ್ಬಿಟ್ಟು, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಏನೇನು ಅವೆಲ್ಲ ಹಾಕ್ಬಿಟ್ಟು ಚಿಕನ್ ತೊಳೆದು.
ಇವತ್ತಿನ ಸಾಂಬಾರ್ ಕೋಳಿ ಬಾಡು. ನೆಕ್ಸ್ಟ್ ಡೇ ಲಾಗ್. ಇವತ್ತು ಬೆಳಗಿನ ತಿಂಡಿ ಬಿಸಿ.
ಇಲ್ಲ ತಡೆ, ಆ ಸೈಡಂಗೆ ಎತ್ಕೊಂಡು.
Hi, hello, welcome back to Vidhya Shree's vlog. So actually introduction ತೊಗೊತಾ ಇರೋದು <laughs> ನಮ್ಮ ಮನೇಲಿ, ಅಂದರೆ ದಾಸರಹಳ್ಳಿಯಲ್ಲಿ ತೊಗೋತಾ ಇದ್ದೀನಿ. ಬಟ್ ಈ ಲಾಗ್ ಬಂದು ಊರಿಂದು. ಸೊ ಊರಿಗೆ ಹೋಗಿದ್ದೆ ನಾನು. ಸೊ ಅಲ್ಲಿ part 2 ಲಾಗ್ ಆಗಿರುತ್ತೆ. ಸೊ ಈ ಲಾಗಲ್ಲಿ ನಾವು ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದಿದ್ವಿ. ಸ್ವಲ್ಪ ಒಂದಷ್ಟು ಮಡ್ಲಕ್ಕಿ ಕೊಡೋದೆಲ್ಲ ಇತ್ತು. ಸೊ ನನ್ನ ಮದುವೆಯ ಹರಕೆ ಈಗ ಪೂರೈಸಿದ್ದೀನಿ. So for the first time ನಾನು ನಮ್ಮ ಮನೆ, ನಮ್ಮ ಊರಿನ ಗ್ರಾಮ ದೇವತೆಗೆ ಹತ್ರ, I mean ಗ್ರಾಮ ದೇವತೆ ಅವ್ರ ಊರಿಗೆ ಹೋಗಿ ಮಡ್ಲಕ್ಕಿ ಕೊಟ್ಟು ಬಂದಿದ್ದು. ಸೊ ಆ್ಯಕ್ಚುಲಿ ನಮ್ಮ ಊರ ಗ್ರಾಮ ದೇವತೆ ಬಂದು ಸಲಾಪುರಮ್ಮ ಅಂತ. ಸೊ ಅದನ್ನು ವರ್ಷಕ್ಕೊಂದ್ಸಲಿ ಕರೆಸಿ ಮನೇಲಿ, I mean ಮನೆಯಲ್ಲೆಲ್ಲ, ಊರಲ್ಲಿ ಇದೆಲ್ಲ ಕೊಡ್ತಾರೆ. ಅಂದರೆ ನಮ್ಮ ಕಡೆ ತಂಗ್ಳು ಮುದ್ದೆ ಅಂತ ಹೇಳ್ತಾರೆ. ಸೊ ರಾಗಿ ಹಿಟ್ಟಲ್ಲೆಲ್ಲ ಮಾಡಿ, ಅದಕ್ಕೆ ಅಂಬ್ಲಿ ಥರ ಮಾಡಿ, ಅದಕ್ಕೆ ಮೊಸರೆಲ್ಲ ಹಾಕಿ, ಸ್ವಲ್ಪ ಶಾಂತಿ ಅಂತ ಹೇಳ್ಬಿಟ್ಟು ಊರಿನ ಹೆಣ್ದೇವರು ಅಂತ ಕರ್ಕೊಂಬರ್ತಾರೆ. ಸೊ ಆ ದೇವ್ರಿಗೆ ನಾವು ಹರಕೆ ಮಾಡ್ಕೊಂಡಿದ್ದಿದ್ದು ಮಡ್ಲಕ್ಕಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಇಷ್ಟು ವರ್ಷಗಳ ಕಾಲ ಹಾಗೇ ಇರಲಿಲ್ಲ. ನಮ್ಮ ಊರಿಗೆ ಕರ್ಕೊಂಡು ಬಂದಾಗ ಕೂಡ ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಸೊ ನಾನು ಹೋದಾಗ ಕೂಡ ಅಂದರೆ ಅವ್ರದ್ದು ಲೈಕ್ ಆ ದೇವಿನ ಗಂಡನ ಮನೆ ಅಂತ ಕರೀತಾರೆ. ಸೊ ಆ ಊರು ಬಂದು ಬಾಳೆನಹಳ್ಳಿ ಅಂತ. ನಮ್ಮೂರಿಂದ ಒಂದು 15 ಮಿನಿಟ್ಸ್ ಅಷ್ಟೇ, 15 ಮಿನಿಟ್ಸ್ ಅಷ್ಟೇ. ಇಷ್ಟು ವರ್ಷದಿಂದ ನನ್ನ ಕೈಲಿ ಹೋಗೋಕ್ಕಾಗಲಿಲ್ಲ. ಸೊ ಈ ಸಲ ಅದು ಹೇಗೋ ಮಾಡಿ ನಾವು ಹೋಗಿದ್ದೀವಿ ಅಲ್ಲಿಗೆ. ಸೊ ಆ ದೇವಿ ಕರೆಸ್ಕೊಂಡಿದ್ದಾಳೆ ಅಂತ ಕೂಡ ಹೇಳ್ಬೋದು. ಸೊ ದೇವಿ ಆಶೀರ್ವಾದ ಇಲ್ಲದೆ ಏನೂ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಅಲ್ಲಿ ಕೂಡ ಹೋಗಿ ಮಡ್ಲಕ್ಕಿ ಕೊಟ್ಟು, ಆ್ಯಂಡ್ ಉಪ್ಪಾರಳ್ಳಿ ಕಾಟೇರಮ್ಮ ದೇವಸ್ಥಾನ, ಸೊ ಅಲ್ಲಿಗೂ ಹೋಗಿ ಅಲ್ಲಿಂದ ಬ್ಲೆಸ್ಸಿಂಗ್ಸ್ ತೊಗೊಂಡು, ಪ್ರತಿಯೊಂದಕ್ಕೂ ನಾನು ಅಲ್ಲಿ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೋತೀನಿ. ಸೊ ಅಲ್ಲಿಗೂ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ಹಾಗೆ ಒಂಥರ ಎಲ್ಲ ಫ್ಯಾಮಿಲಿ ಗೆಟ್ ಟುಗೆದರ್ ಥರ. ಸುಮ ಚಿಕ್ಕಮ್ಮ ಇರಲಿಲ್ಲ, ಆಶಾಂಟಿ ಕೂಡ ಇರಲಿಲ್ಲ. ಸೊ ಅವರೆಲ್ಲ ಹೊರಗಡೆ ಹೋಗಿದ್ದು. ಸುಮ ಚಿಕ್ಕಮ್ಮ ಅವ್ರ ಅಣ್ಣನ ಮದುವೆ, ಅಣ್ಣನ ಮಗನ ಮದುವೆ ಇತ್ತು. ಸೊ ಅಲ್ಲಿಗೆ ಹೋಗಿದ್ರು. ಸೊ ಆ ಲಾಗ್ಸ್ ಕೂಡ ಬರುತ್ತೆ. ಲಕ್ಷ್ಮೀ ಚಿಕ್ಕಮ್ಮ ಇದ್ದರು ಅಷ್ಟೇ, ಮಕ್ಕಳಿದ್ರು ಎಲ್ಲರೂ. ಸೊ ಅಲ್ಲೊಂದು ಸ್ವಲ್ಪ ಗೆಟ್ ಟುಗೆದರ್ ಮಾಡಿದ್ದೀವಿ. ಸೊ ಈ ಲಾಗ್ ಫುಲ್ ನನ್ನ ಫ್ಯಾಮಿಲಿ ಮತ್ತು ನಾವು ಹೋಗಿರೋ ದೇವಸ್ಥಾನಗಳಿಗೆ ಹೋಗಿರೋ ಅಂಥ ಲಾಗ್ ಆಗಿರುತ್ತೆ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಈ ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊತೀನಿ. So please do watch my vlogs. And ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಪ್ಲೀಸ್ ದಯವಿಟ್ಟು ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಇದೆ, ಸೊ ಆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಎಲ್ಲ ಕಂಪ್ಲೀಟಾಗಿ ನನ್ನ ಲಾಗ್ನ ಬಂದು ಪೌರ್ಣಮಿ ದಿನ ಆಗಿರುತ್ತೆ. ಸೊ ಇಲ್ಲಿ ಸ್ಪೆಷಲ್ ಪೂಜೆ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ವಿ. ಹೋಮ ಎಲ್ಲ ಮಾಡಿರ್ತಾರೆ ಆಲ್ರೆಡಿನೇ ಮೊದಲೇ. ಸೊ ಇಲ್ಲಿಗೆ ಬಂದು ಮಡ್ಲಕ್ಕಿ ಕೊಡೋಣ ಅಂತ ಬಂದಿದ್ದೀವಿ. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ತಣ್ಣಕ್ಕೆ ಅಲ್ಲೇ ಒಂದು ಚಾಪೆ ಹಾಕೊಂಡಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ಬೋದಿತ್ತು. ಸೊ ಮಡ್ಲಕ್ಕಿ ಎಲ್ಲ ಕೊಟ್ಟು ನಾವು ಪೂಜೆ ಗೀಜೆ ಎಲ್ಲ ಮುಗಿಸಿ, ಅಂದರೆ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ ದೇವ್ರದ್ದೆಲ್ಲ, ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ದೇವ್ರದ್ದೆಲ್ಲ ಏನೂ ಮಾಡ್ಕೊಂಡಿಲ್ಲ. ಫೋಟೋ ಇದೆ, ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ.
ಎಷ್ಟು ದೊಡ್ಡ ದೊಡ್ಡ ಮರಗಳು ನೋಡಿ.
ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮರಗಳು, ಹಳೇ ಕಾಲದ ಮರಗಳಿರ್ಬೇಕು ಇದೆಲ್ಲ. ಸಿಕ್ಕಾಪಟ್ಟೆ ದೊಡ್ಡ ಮರಗಳು, ಬೇವಿನ ಮರ, ಮಾವಿನ ಮರಗಳು ಎಲ್ಲನೂ. ಬಟ್ ಮಮ್ಮಿ ಹೇಳಿದರು ಕೋತಿಗಳು ಎಲ್ಲ ಜಾಸ್ತಿ ಇರುತ್ತೆ ಅಂತ. ಬಟ್ ನಾವು ಹೋದಾಗ ಯಾವುದೂ ಇರಲಿಲ್ಲ. ಆ್ಯಂಡ್ ಬಾಳೆಹಣ್ಣು ಕೂಡ ಎತ್ಕೊಂಡು ಹೋಗಿದ್ವಿ, ಆಲ್ಮೋಸ್ಟ್ 2 kg ಆಗೋಷ್ಟೋ ಏನೋ. ಸೊ ಆ ಕೋತಿಗಳಿಗೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು, ಬಟ್ ಕೋತಿಗಳೇ ಇರಲಿಲ್ಲ. ಮತ್ತು ಇವತ್ತು ನಿಂಬೆಹಣ್ಣು ಎತ್ಕೊಂಡೋಗಿದ್ದಿದ್ದ ನೀನು?
ಹ್ಞೂ ಹ್ಞೂ, ಸ್ವಾಮಿಗಳವ್ರೆ ಕೊಟ್ಟಿದ್ದು.
ಹ್ಞೂ ಹ್ಞೂ
ನೀವು ತೆಗೆಸ್ಕೊಂತೀರೋ ಇಲ್ಲ ರೀ,
ಬೋಂಡ ಪ್ರಿಪೇರಿಂಗ್ ಬೋಂಡ.
ಬೈದ್ಬಿಡ್ತೀರೇನೋ ಅಂದ್ಬಿಟ್ಟು.
ಇಲ್ಲ,
ನೀಟ್ ಮೊದಲೇನೆ
ಪಾಯಸ ಆಗಿದೆ, ಈಗ ಬೋಂಡ ಕಚ್ತಾವ್ರೆ.
ನೀಟ್ ಮೇಲೆ ಏರು ಇಳ್ತಾ.
ನೀನು ಹಸಿಮೆಣ್ಸಿನ್ಕಾಯಿ ಹಾಕ್ಬೇಡಮ್ಮ,
ಇಲ್ಲಪ್ಪ ತಾಯಿಯ, ನಮ್ಮಮ್ಮ ನಾನು ಯಾವತ್ತೂ ಬಳಸಲ್ಲ. ಯಾವ ಕಾಲ ಆಯ್ತು, ನಾನು ಯಾವ ಕಾಲ ಆಯ್ತು ಆ ಕಾಲ ಹೇಳಿ ಅಮ್ಮ.
ಚಿಲ್ಲಿ ಪೌಡ್ರ್ ಮಾತ್ರ ಹಾಕು.
ನಮ್ಮ ಮನೆಗೆ ಹಸಿಮೆಣ್ಸಿನ್ಕಾಯಿ ತರ್ಸಲ್ಲ ನಾನು.
ಚಿಲ್ಲಿ ಪೌಡರ್ ಬೋಂಡ ಬೋಂಡ. 5 ಗಂಟೆ ಸರಿ ನಿದ್ದೆ ಹೊಡೆದಿದ್ದೀವಿ. ನಾನು ಫಾರಿನ್ ಒಳಗೆ ಹೋಗ್ಬಿಟ್ರು.
ಕೈಗೆ ಅದನ್ನ ಎತ್ಕೊಂತ
ಕೈಯಾಗ ಬೋಂಡ ಹಾಕ್ತೀರಾ, ಸ್ಪೂನಾಗ ಬೋಂಡ ಹಾಕ್ತಾವ್ರೆ ಏನು?
ಕಲಿಸ್ದೆ.
ಅದು ಎಷ್ಟು ದೊಡ್ಡ ಸ್ಪೂನ್ ಎತ್ಕೊಂಡಿದ್ಯಾ ನೀನು?
ಅದನ್ನ ಏನಕ್ಕೋ ಎತ್ಕೊಂಡಿದ್ದೆ, ನೀವೊಂದು ಹೇಳ್ತೀರಿ ಅಂತ.
ನೋಡಿ.
ಸಾಮಾನುಗಳು ನಾನೇ ಉಜ್ಬೇಕಲ್ಲ.
ಹ್ಞೂ, ಅದಕ್ಕೆ
ಬಂದಿದ್ದಿ ಸೊ ಕಳ್ಮುಂಡೆ ಒಂದಿನ ಉತ್ತಿ, ಅದಕ್ಕೆ ತಡೆಯತ್ತಂದಿದ್ದೆ.
ಹ್ಞೂ.
ಏನು ಸಾಲ್ದ, ಉಪ್ಪು ನೋಡಿಲ್ಲ, ಖಾರ ನೋಡಿಲ್ಲ.
ದೇವಸ್ಥಾನದಿಂದ ಬಂದು ಮಲ್ಕೊಂಡು ಸ್ವಲ್ಪ ಹೊತ್ತು ಎದ್ದು ಅದಾದಮೇಲೆ ಕಾಯೆಲ್ಲ ಇತ್ತು ಅಂತ ಹೇಳ್ಬಿಟ್ಟು, ಪೌರ್ಣಮಿ ಆಗಿರೋದ್ರಿಂದ ಅಭಿಷೇಕ ಮಾಡಿರ್ತಾರೆ ಮಮ್ಮಿ ಮನೆಯಲ್ಲಿ.
ಅಯ್ಯೋ ತಡೆ, ಸಡನ್ ಎತ್ಕೊಂಡು.
ಸೊ ಆ ಹಾಲೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಪಾಯಸ ಮಾಡಿದರು. ಸೈಡಿಗೆ ಹಾಗೆ ಒಂದು ಸ್ವಲ್ಪ ಬೋಂಡ ಎಲ್ಲ ಮಾಡಿದರು. ಆ್ಯಂಡ್ ನೆಕ್ಸ್ಟ್ ಡೇ ಲಾಗ್. ಇವತ್ತು ಬೆಳಗಿನ ತಿಂಡಿ ಬಿಸಿಬೇಳೆ ಬಾತ್ ವಿತ್ ಖಾರ ಬೂಂದಿ. Wow, my favourite. ಸಖತ್ತಾಗಿರುತ್ತೆ ಕಾಂಬಿನೇಷನ್ಸ್. ಆ್ಯಂಡ್ ಒಬ್ಬೊಬ್ಬರು ಮೊಸರು ಬಜ್ಜಿ ಕೂಡ ಯೂಸ್ ಮಾಡ್ತಾರೆ, but I love like this.
ತಿಂಡಿ ಮುಗಿಸ್ಕೊಂಡು ಫ್ರೆಶ್ನಪ್ ಆಗಿ ನಾವು ಬಂದಿದ್ದು ಉಪ್ಪರಹಳ್ಳಿಯಲ್ಲಿರೋ ಕಾಟೇರಮ್ಮ ದೇವಿಗೆ. ಆ್ಯಂಡ್ ಇದಕ್ಕಂತೂ ನಾನು ಚಿಕ್ಕ ವಯಸ್ಸಿಂದ ಬರ್ತೀನಿ, ತುಂಬ ಶ್ರೇಷ್ಠವಾದ ದೇವರು ಇದಂತೂ. ನಿಮಗೂ ಎಲ್ಲ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲ ಜನಗಳು ಕೇಳಿಸ್ಕೊಂಡಿರ್ತಾರೆ.
ಏನಾಯ್ತು?
ಸೊ ಅಲ್ಲಿಗೆ ಬಂದು ನೋಡಿದ್ರೆ ಪ್ರಸಾದ ಆಲ್ರೆಡಿ ಹಂಚ್ತಾಯಿದ್ರು. ಆ್ಯಂಡ್ ಅಲ್ಲಿ ಪೂಜೆ ಮಾಡಿಕೊಂಡು ಒಳಗಡೆ ಹೋಗಿ ಎಲ್ಲ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. Because Friday ಹೋಗಿರೋದ್ರಿಂದ ಸ್ವಲ್ಪ ಜನ ರಶ್ಶೇ ಇದ್ದರು. ಬಟ್ ನಾವು ಹೋಗಿದ್ದಿದ್ದು 11 o'clock 12 o'clock ಟೈಮಲ್ಲಿ, ಸ್ವಲ್ಪ ಕಡಿಮೆ ಇರ್ತಾರೆ ಜನ ಬಿಸಿಲು ಟೈಮಲ್ಲಿ ಅಂತ ಹೇಳ್ಬಿಟ್ಟು ಆವಾಗ ಹೋಗಿದ್ದಿದ್ದು ನಾವು. ಸೊ ಆದರೂ ಜನ ಇದ್ದರು ಒಳಗಡೆ ಎಲ್ಲ. ಆ್ಯಂಡ್ ಆರತಿ ಮಾಡೋರೆಲ್ಲ ಆರತಿ ಮಾಡ್ತಿರ್ತಾರೆ, ಹರಕೆ ಕಟ್ಕೊಂಡಿರೋರೆಲ್ಲ. ಸೊ ಅದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆ್ಯಂಡ್ ದೇವಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇಲ್ಲಿಂತೂ ಹೂವಿಗಂತೂ ಅವರೇ ಕೊಡ್ತಾರೆ. ಇಲ್ಲಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಹೂವು ಬೆಳೀತಾರೆ, ಕುಂಬ್ಳಳ್ಳಿ ಉಪ್ಪರಳ್ಳಿ ಅಂತೆಲ್ಲ ಇರುತ್ತೆ. ಸೊ ಅಲ್ಲೆಲ್ಲ ಹೂವು ಬೆಳೀತಾರೆ. ಸೊ ಅವರೇ ಎಷ್ಟೊಂದು ಲಾಟ್ ಲಾಟ್ ಒಂದೊಂದು ಮಕ್ರಿಗಳ್ಗಟ್ಲೆನೇ ಹೂವು ತಂದು ಕೊಟ್ಟಿರ್ತಾರೆ ದೇವಿಗೆ. ಸೊ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಮೊದಲೆಲ್ಲ ಚಿಕ್ಕ ಗುಡಿ ಇದ್ದಿದ್ದು, ಬಟ್ ಈಗ ದೊಡ್ಡ ದೇವಸ್ಥಾನ ಆಗೋಗಿದೆ. I am so blessed ಅಂತ ಅನ್ಕೋಬೋದು. ಪ್ರತಿಯೊಂದು ಎಕ್ಸಾಮ್ಗಿರ್ಬೋದು, ಪ್ರತಿಯೊಂದು ಯಾವುದೇ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಾಯಿದ್ರು ನಾವು ಇಲ್ಲಿ ಅನ್ನ ಮೊಸರು ಎಡೆ ಇಟ್ಬಿಟ್ಟೆ ನಾವು ಹೊರಡ್ತಾ ಇದ್ದಿದ್ದು. ಸೊ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಹೊಸ ಮನೆ ಹತ್ರ. ಫ್ರೈಡೇ ಆಯಿತು, ಸಂಡೇ ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಚಿಕ್ಕಮ್ಮ ಅವರೆಲ್ಲ ಬಂದು ಹೋಗಿ ಒಂದ್ಸಲ ಅಂತ ಹೇಳಿದ್ರು. ಬಟ್ ಸುಮಾ ಚಿಕ್ಕಮ್ಮ, ಆಶಾ ಆಂಟಿ ಅವ್ರು ಯಾರೂ ಇರಲಿಲ್ಲ. ಸೊ ಆದರೂ ಮಕ್ಕಳೆಲ್ಲ ಇದ್ದರು ಅಂತ ಹೇಳ್ಬಿಟ್ಟು ಬಂದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಇಲ್ಲಿಗೆ ಬಂದಿದ್ದು. ಸುಮ್ಮನೆ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು, ಬಟ್ ಅದಂತೂ ಲಾಂಗ್ ಟೈಮ್ ಆಗೋಯ್ತು, ಸಂಜೆ ಆಗೋಯ್ತು, ರಾತ್ರಿಯೇ ಆಗೋಯ್ತು. ಸೊ ಒಂದಷ್ಟು ಸಿರಿ ಅವರೆಲ್ಲ ಬಂದಿದ್ರು, ಸ್ವಲ್ಪ ಚಿಟ್ ಚಾಟ್ ಮಾಡ್ತಾ ಇದ್ದೀವಿ.
ಹೇಳ್ಬೇಕು ನೀನು ಅಂತ ಏನೇನಿಲ್ಲ ದೊಡ್ಡಮ್ಮ, ಇವಾಗ ಹೇಳ್ತಾ ಇದ್ದೀನಿ ಅಂತ.
ನನ್ನ ಫೋನ್ ಎತ್ತ.
ಹಂಗೆ ಮಾಡಿಡು.
ನಾನು ಯಾರು ಫೋನ್ ಮಾಡಿ ನನ್ನ ಫೋನ್ ಕಿವಿ ಹತ್ರ ಹೊಡ್ಕೊತಾ ಇರೋ ನಂಗೆ ನಿದ್ದೆನೇ ನಿದ್ದೆಲಿ ಗೊತ್ತಾಗೋದೇ ಇಲ್ಲ.
ಅಯ್ಯ, ನಿನ್ನ ನೊಟ್ರದಾಗ ಹೋಗಿ ಬಲಿಗಾಸಿದ್ದಂಗದೆ ನಿನ್ನ ಹತ್ರ ನಂಕ.
ನೆಕ್ಸ್ಟು ನೀನು ಇಲ್ಲೇ ಒಂದು ಗುಡಿಸ್ಲಾಕ ಬಂದಿದ್ಬಿಡು ನೀನು.
ಯಾವ್ದದು?
ಅದು ಹಾಕೊಮ್ಮಿ ಈ ಕಡೆಕ. ಹಾಂ, ಇಲ್ಲಾಕು ಇಲ್ಲಾಕು. ನಿಂದೆ ಇದು ಅಲ್ಲ ತಾನೇ, ಬಾವನ್ ತಾನೇ? ಬಾ, ಬರಲಿ ಬರಲೇ ಬರಲಿ.
ಆ? ಚಕ್ಕೆ ಲವಂಗ ಎಲ್ಲ ಹಾಕಲ್ಲ, ಅದೆಲ್ಲ ಸಾಂಬಾರ್ಗೆ ಹಾಕೋದು, ನಾನು ಫ್ರೈಗೆ ಏನು ಹಾಕಲ್ಲ.
ಚಕ್ಕೆ ಲವಂಗ ಫ್ರೈಗೆ ಇನ್ನೇನಾಗ್ತದೆ ಮತ್ತೆ? ಗರಂ ಮಸಾಲ.
ಹ್ಞೂ, ಡೈರೆಕ್ಟು ಫಸ್ಟು ಈರುಳ್ಳಿ, ಆಮೇಲೆ ಅದು ಮಿಕ್ಸ್ಚರು ಅದೇನು ಮಾಡಿರ್ತೀವಿ ಅದು ಹಾಕೋದು.
ಹಾಂ. ಹಾಂ.
ಸುರೇಶ್.
ಆಮೇಲೆ ಎಲ್ಲ ಮಸಾಲೆಗಳು ಹಾಕು, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಏನೇನು ಅವೆಲ್ಲ
ಹಾಂ.
ಓಕೆ, ಅವಾಗಲೇ
ಹಾಕ್ಬಿಟ್ಟು ಚಿಕನ್ ತೊಳೆದು
ಚಿಕನ್
ಹೋಗು.
ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕುದ್ಸಕ್ಬಿಟ್ಟು ಟೇಸ್ಟ್ ನೋಡಿ ಇನ್ನೊಂಚೂರು ಉಪ್ಪು ಖಾರ ಮಸಾಲೆ ಏನಾರು ಬೇಕು ಹಾಕ್ಬಿಟ್ಟು ಬೇಯಿಸೋದಷ್ಟೆ.
That might be.
ನೋಡಿ, ಚಿಲ್ಲಿ ಚಿಕನ್ ರೆಸಿಪಿ ಹೇಳಿದ್ಲು, ಎಲ್ಲ ಬೇಕಾದ್ರೆ ಕಾಪಿ ಮಾಡ್ಕೊಂಬಿಡಿ.
ವಿಡಿಯೋ ಮಾಡ್ಕೊತಾ ಇದೀಯಾ?
ಚಿಲ್ಲಿ ಚಿಕನ್ ಅದು ಅಲ್ಲ.
ಅಲ್ಲ, ಮಾಮೂಲಿ ಫ್ರೈ, ಚಿಕನ್ ಫ್ರೈ.
ಅಲ್ಲ, ಸುಮ್ಮನೆ ಚಿಕನ್ ಗ್ರೇವಿ ಥರ.
ನೆನ್ನೆ ಇವ್ರ ಮನೆಗೆ ತರ್ತೀನಿ ಅಂದ್ರೆ ನಂಗೂ ತಿನ್ಬೇಕು ಅನ್ಸ್ಬಿಡ್ತು. ಚಿಕನ್ ಫ್ರೈ ಅಂದರೆ ನಂಗೆ ಜಾಸ್ತಿ ಇಷ್ಟ, ಅದಕ್ಕೆ ನಾನು ಇವ್ರು ಮಾಡ್ಕೊಡಲ್ಲ ಕೇಳಿದ್ರು ಇನ್ನು.
ಇಲ್ಲ, ಅಷ್ಟೇನಾ?
ಅದಿರೋದು ಕೊಟ್ಬಿಟ್ರೆ ಕೊಟ್ಬಿಟ್ಟು.
ಕೆಂಚಿ.
ಯಾ ಅಮ್ಮ, ಎಲ್ಲರಿಗೂ ಕೆಂಚಿ ಅಂತ ನಮ್ಮ ಕರಿಯಾ ಬಾಯ್ಲಿ. ಹಾ.
ಡಿನ್ನರ್ ಎಲ್ಲ ಲಕ್ಷ್ಮೀ ಚಿಕ್ಕಮ್ಮನ ಮನೆಯಲ್ಲೇ ನಾವು ಊಟಕ್ಕೆ ಅಂತ ರೆಡಿ ಮಾಡ್ತಾ ಇದ್ದು. ಸೊ ಚಿಕ್ಕಮ್ಮ ಮುದ್ದೆ ತೊಳಸ್ತಿದ್ದಾರೆ. ಆ್ಯಂಡ್ ಸಾಂಬಾರು ಬಂದು ಏನು ನೋಡಿ, ಇವತ್ತಿನ ಸಾಂಬಾರು ಕೋಳಿ ಬಾಡು.
ಅನ್ನ ಒಂದು ಗುಂಡು.
ಚಿಕ್ಕಮ್ಮ ಸ್ವೀಟು ಫೋನ್ ಮಾಡ್ಬಿಟ್ಟದೆ ಆಯ್ತಾ. ಒಳಗಡೆ ಸೇರ್ಕೊಂಡು ಯಾವಾಗ ಮಾಡಿದೆ ನೀನು ಶಾವಿಗೆ ಪಾಯಸ?
ನನಗೆ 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 ಫಸ್ಟ್ ನಾನು, ಆಮೇಲೆ ನೀನು.
ಏ, ನೀನು ಚೀಚಿ ತಿನ್ನೆ.
ನೀನು ತಿನ್ನು.
ನಾನು ನಿಮ್ಮ ಅಜ್ಜಿ, ನೀನು ತಿಂತೆ ತಾನೇ ಮತ್ತೆ?
ನಾನು ಎರಡು ಕೈಯಾಗ ಮಾಡ್ತಾ ಇದ್ದೀನಿ ನೀನು ಇದು ಹಾಕ್ತಾ ಇದೀಯಾ?
ಏನ ಹ್ಞೂ.
ಹ್ಞೂ, ಸಾಕೆ ನೋಡು, ಸಾಕು ಅಷ್ಟೇ.
ಅದು ಹಿಂಗೆ ನೋಡಿ, ಹಂಗೆ.
ತಿನ್ನೋದನ್ನೆಲ್ಲ ಹಿಡಿಬಾರ್ದು.
ನಮ್ಮ ಲಕ್ಷ್ಮೀ ಚಿಕ್ಕಮ್ಮನ ಮನೆಯಲ್ಲಿ ಚಿಕನ್ ಮಾಡಿತ್ತು ನಮ್ಮಪ್ಪ ಮತ್ತು ಶರಣ ದೇಶ.
ನಿಂತ್ಕೊಂಡು ಚಿಂಟಕ್ಕೆ ಅನ್ನ ಅಂತ ನಾಯಿ ಕೊಡೋಗು.
ಕೊಡು.
ಅವೇ ನೋಡಿ ಎತ್ಕೊಂಬರ್ರಿ.
ಅಲ್ಲ, ಅರ್ಧ ಎಲ್ಲ ಅಡ್ಕೆ ಹಾಕೊಂತ ವಿಡಿಯೋ ಮಾಡ್ತಾರೆ, ಮಾಡು ದೊಡ್ಡ ಎಲೆನೇ.
ವಿಡಿಯೋದಾಗ ಬರಲಿ ಅಂತ ಹೇಳ್ಬಿಟ್ಟು ದೊಡ್ಡಳೆ ಅವಳು ಹಾಕದೇ ದೊಡ್ಡಳೆ, ಸುಮ್ಮನೆ ಭಯಪಟ್ಟು ಅರ್ಧ ಎಲೆ ಹಾಕ್ತಾ ಇದ್ಲು ವಿಡಿಯೋ ಹೆಸ್ರ ಮೇಲೆ.
ಎಲ್ಲ ಪಡಲ್ಲ, ಅದಕ್ಕೆ ಫುಲ್ ಎಲೆ. ನಾನು ಲೇಟೆಲ್ಲ ಪಡೋದಪ್ಪ, ಚೆನ್ನಾಗಿ ಹಾಕಿಬಿಡ್ತೀನಿ, 5 ನಿಮಿಷಕ್ಕೆ ಆಗುತ್ತೆ.
ಏ, ಇವಳು ಚೆನ್ನಾಗವೆ ಎಲ್ಲಗಳು.
ಅವ್ರು ಮಾತ್ರ ಚೆನ್ನಾಗವೆ. ಇನ್ನ ಒಂದು ವಾರ 4-5 ದಿನ ರಜೆ ಕೊಟ್ಬಿಟ್ರೆ ಆವಾಗ ಉಜ್ಜಲ್ಲ.
ಇದೆಲ್ಲ ಬರ್ತದೆ ಸಿರಿ. ಸಿರಿ, ನೀನ್ ಮಾನ ಮರ್ಯಾದೆ ಕಳ್ದಿರೋದೆಲ್ಲ ಬರ್ತದೆ.
ಏನು ಅದ್ರಾಗ ಇರೋದು ಹೇಳ್ತೀರಿ?
ಸೊ ನೋಡಿದ್ರಲ್ಲ ನನ್ನ ಲಾಗ್ ಹೇಗಿತ್ತು ಅಂತ. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. So thank you for watching this vlog. Lots of love. Thank you.